ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಬಸವ ದರ್ಶನದ ಸಾಹಿತ್ಯಿಕ ಸಾಧನೆಯನ್ನ ತಿಳಿಯೋಣ. ಪಂಪ ರನ್ನರಂತಹ ಮಹಾಕವಿಗಳ ಕಾವ್ಯ ವೈಭವದಿಂದ 10ನೇ ಶತಮಾನ ಕನ್ನಡ ಸಾಹಿತ್ಯದಲ್ಲಿ ಸುವರ್ಣಯುಗವೆಂದು ಕರೆಯಿಸಿಕೊಂಡಿದೆ. ಕನ್ನಡದಲ್ಲಿ ಚಂಪು ಸಂಪ್ರದಾಯ ಸ್ಥಾಪಕನಾಗಿ ತನ್ನ ಪ್ರತಿಭೆಯನ್ನ ಮೆರೆದ ಪಂಪ ಕನ್ನಡದ ಆದಿಕವಿಯೂ ಅಗ್ರಕವಿಯೂ ಆಗಿದ್ದಾನೆ. ಆ ನಂತರ ಬಂದ ಹಲವು ಕವಿಗಳ ಕಾವ್ಯಗಳು ಲಾಕ್ಷಣಿಕರ ನಿಯಮಗಳಿಗೆ ಬದ್ಧವಾಗಿ ವಸ್ತು ರೀತಿಗಳಲ್ಲಿ ಸಂಸ್ಕೃತದ ಅನುಕರಣಗಳಾಗಿ ಪಾಂಡಿತ್ಯ ಪ್ರದರ್ಶನವನ್ನ ಮೆರೆದವು. ಸಂಸ್ಕೃತ ಭೂಯಿಷ್ಠವಾದಂತಹ ಭಾಷೆ, ಗಡುಚಾದ ಚಂಪು ರೂಪ ಇವುಗಳಿಂದ ಜನಸಾಮಾನ್ಯರು ಈ ಕಾವ್ಯಗಳಿಂದ ಪಡೆಯಬಹುದಾದಂತಹ ಸಂಸ್ಕಾರ ದೂರವೇ ಉಳಿಯಿತು. ಜನರು ಆಡುವ ಭಾಷೆಗೂ ಹಳೆಗನ್ನಡ ಹಾಗೂ ಸುಸಂಸ್ಕೃತಮಯವಾದಂತಹ ಈ ಕಾವ್ಯ ಭಾಷೆಗೂ ವಿಶೇಷ ಅಂತರ ಕಂಡುಬಂದಿತು. ಈ ಪರಿಸ್ಥಿತಿ ಹೀಗೆ ಇದ್ದು ಬಿಟ್ಟರೆ ಕನ್ನಡ ಕಾವ್ಯ ಸ್ಥಿತಿ ಏನಾಗುತ್ತಿತ್ತು? ಆದರೆ 12ನೇ ಶತಮಾನದ ಹೊತ್ತಿಗೆ ನಯಸೇನ ಹಾಗೂ ಜನ್ನರಂತಹ ಕವಿಗಳು ಕಾವ್ಯಗಳಲ್ಲಿ ಅನಾವಶ್ಯಕವಾಗಿ ವ್ಯವಹಾರದಲ್ಲಿಲ್ಲದ ಸಂಸ್ಕೃತ ಪದಗಳ ಬಳಕೆಯನ್ನ ವಿರೋಧಿಸಿದ್ದಾರೆ. ಅಂತೂ ಈ ಹೊತ್ತಿನಲ್ಲಿ ಈ ರೀತಿಯ ಪ್ರತಿಭಟನೆಯ ಧ್ವನಿ ಅಲ್ಲಲ್ಲಿ ಕೇಳಿ ಅಡಗುತ್ತಿರುವಾಗ ಶಿವಶರಣರ ಧಾರ್ಮಿಕ ಕ್ರಾಂತಿಗಾಗಿ ಕನ್ನಡ ಸಾಹಿತ್ಯದಲ್ಲಿ ನವೀನ ಯುಗವೊಂದು ಆರಂಭವಾಯಿತು. ಲಿಂಗವಂತ ಮತೋದ್ಧಾರಕರಾಗಿ ಮೂಡಿಬಂದ ಬಸವಣ್ಣನವರೇ ಈ ಹೊಸ ಯುಗದ ಪ್ರವರ್ತಕರಾಗಿ ನಿಂತರು. ಧರ್ಮ ಜೀವನದ ತಳಹದಿಯ ಮೇಲೆ ವಚನ ವಾಗ್ಮಯವನ್ನ ದೇವಭಾಷೆಯಾದ ಸಂಸ್ಕೃತವನ್ನೇ ನಿರಾಕರಿಸಿ ಜನರ ಆಡು ನುಡಿಯಾದ ಕನ್ನಡ ಭಾಷೆಯಲ್ಲಿಯೇ ರೂಪುಗೊಳಿಸಿ ತಾವು ಸ್ಥಾಪಿಸಿದ ಲಿಂಗವಂತ ಧರ್ಮದ ತಿರುಳನ್ನ ಜನಸಾಮಾನ್ಯರಿಗೆ ತಲುಪುವಂತೆ ಮಾಡಿದ ಶ್ರೇಯಸ್ಸು ಬಸವಾದಿ ಶರಣರಿಗೆ ಸಲ್ಲುತ್ತದೆ. ಸಂಸ್ಕೃತದಲ್ಲಿ ವಿಶಿಷ್ಟ ವರ್ಗಕ್ಕೆ ಮೀಸಲಾಗಿದ್ದಂತಹ ಜ್ಞಾನ ಭಂಡಾರವನ್ನ, ಆಧ್ಯಾತ್ಮ ಶಾಸ್ತ್ರವನ್ನ ತಿಳಿ ಕನ್ನಡದಲ್ಲಿ ಸಾಮಾನ್ಯ ಜನತೆಯಲ್ಲಿ ಹರಡುವ ಕಾರ್ಯವನ್ನ ವಚನಕಾರರು ಅದ್ಭುತವಾಗಿ ಮಾಡಿದ್ದಾರೆ, ಸಾಧಿಸಿ ತೋರಿಸಿದ್ದಾರೆ. ಆತ್ಮಶೋಧನೆ, ಸಾಧನೆ, ಉದ್ಧಾರಗಳಿಗೆ ಹೆದ್ದಾರಿಯನ್ನ ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯ ಜನತೆಗೆ ಅಕ್ಷರಾಭ್ಯಾಸ ಕಲಿಸುವುದರೊಂದಿಗೆ ಉನ್ನತ ಭಾವಗಳ ಅಭಿವ್ಯಕ್ತಿಗೆ ಅನುಭವವಾದಂತಹ ಬೆಳಕನ್ನ ಬೀರುವುದಕ್ಕಾಗಿ ಜನಬಳಕೆಯ ಕನ್ನಡ ಸಮರ್ಪಕವಾಗಿರುವುದನ್ನ ಸ್ವತಃ ಪ್ರಯೋಗದಿಂದ ತೋರಿಸಿಕೊಟ್ಟರು. ಹೀಗೆ ಧರ್ಮ, ನೀತಿ, ಆಧ್ಯಾತ್ಮಿಕ ಅನುಭವಗಳ ಅಂತರ್ವಾಣಿಯಾಗಿ ಹೊರಹೊಮ್ಮಿದ ವಚನಗಳು ಸಾಹಿತ್ಯ ರೂಪವನ್ನ ಪಡೆದು ಕನ್ನಡ ಸಾಹಿತ್ಯಕ್ಕೆ ವಿಶಿಷ್ಟವಾದಂಥ ಕೊಡುಗೆಯಾಗಿ ಪರಿಣಮಿಸಿದವು.
ಹೀಗೆ ಬಸವಣ್ಣನ ಆಧ್ಯಾತ್ಮಿಕ ಸಾಧನೆ ಸಾಹಿತ್ಯ ಸಾಧನೆಯಾಗಿ ಕೂಡ ರೂಪುಗೊಂಡು ಅವರ ವ್ಯಕ್ತಿತ್ವದ ಘನತೆಯನ್ನು ಹೆಚ್ಚಿಸಿದೆ. ಅವರಿಂದ ನಿರ್ಮಾಣಗೊಂಡಂತಹ ಅನುಭವ ಮಂಟಪ, ಅಲ್ಲಮ ಪ್ರಭುದೇವರ ಅಧ್ಯಕ್ಷತೆಯಲ್ಲಿ ಚನ್ನಬಸವಣ್ಣ, ಸಿದ್ದರಾಮ, ಅಕ್ಕ ಮಹಾದೇವಿಯವರನ್ನೆಲ್ಲ ಒಳಗೊಂಡಂತಹ ನೂರಾರು ಶಿವಶರಣ ಶರಣೆಯರಿಂದ ಭಕ್ತಿ, ತತ್ವ, ಆಧ್ಯಾತ್ಮ ಅನುಭವಗಳ ಸ್ವತಂತ್ರವಾದ ಸಂವಾದ ಗೋಷ್ಠಿಯಾಗಿ ತನ್ಮೂಲಕ ವಚನ ಸಾಹಿತ್ಯ ಸೃಷ್ಟಿಗೆ ಪ್ರೇರಕವಾಯಿತು. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಣ್ಣನವರದು ಕೇವಲ ಸಾಮಾಜಿಕ ಆಂದೋಲನ ಅಲ್ಲ, ಧಾರ್ಮಿಕ ಆಂದೋಲನ ಅಲ್ಲ, ಕನ್ನಡದಲ್ಲಿ ಸಾಹಿತ್ಯಿಕ ಸಾಧನೆ ಕೂಡ ಅಣ್ಣನವರಿಂದ ಹಾಗೂ ಶಿವಶರಣರಿಂದ ನಡೆದಿದೆ ಎಂಬುದನ್ನು ನಾವು ಅರಿತಿದ್ದೇವೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.